ಎರಡು ಫ್ರೇಮ್ ಬರ್ತಿಲ್ಲ ನೀಟಾಗಿ ವಿಡಿಯೋ ಕಂಟಿನ್ಯೂಟಿನಲ್ಲಿ. ಇದು ನರಸಿಂಹರಾಜು ಬಳಾಪುರ ಅವರ ಸಮಾಧಿ. ಇದ್ರ ಬಗ್ಗೆ ಮತ್ತಷ್ಟು ಅವ್ರ ಎಕ್ಸ್ಪ್ಲೇನ್ ನಾನು ಕೇಳ್ತೀನಿ, ಅವ್ರು ಹೇಳ್ತಾರೆ. ಸಾಕಷ್ಟು ಜನ ನರಸಿಂಹರಾಜು ಬಳಾಪುರ ತೀರೋಗಿಲ್ಲ, ಬರೀ ಅವ್ರು ಸಾಯಿಸಿ ಅಂತ ಸುಳ್ಳು ಸುಳ್ಳು ಹಬ್ಬಿಸ್ಕೊಂಡು ಇದು ಮಾಡ್ಬೇಡಿ, ಸುದ್ದಿಗಳು ಹಬ್ಬಿಸ್ಬೇಡಿ ಅಂತ ಹೇಳ್ತಿದ್ದಾರೆ. ಆ್ಯಕ್ಚುಲ್ ಆಗಿ ರಿಯಲ್ ಫ್ಯಾಕ್ಟ್ ಏನಪ್ಪ ಅಂದರೆ ನರಸಿಂಹರಾಜು ಬಳಾಪುರ ಅವ್ರು ತೀರೋಗಿದ್ದಾರೆ. ಅವ್ರು ಯಾವಾಗ ತೀರೋಗಿದ್ದು, ಏನಾಗಿತ್ತು, ಇದು ಎಕ್ಸ್ಪ್ಲೇಷನ್ ಪೂರ್ತಿ ಅವ್ರ ಮಗ ಆದರೆ ಶಿರ ಅವ್ರು ಹೇಳ್ತಾರೆ, ಅವರಿಗೆ ಕೇಳೋದು. ಸರ್, ಇವರು ತಂದೆ ತೀರೋಗಿದ್ದು ಯಾವಾಗ ಸರ್?
ಸರ್, ಸೆಕೆಂಡ್ ಕೋವಿಡಲ್ಲಿ.
ಸೆಕೆಂಡ್ ಕೋವಿಡ್ ಯಾವ ಇಸ್ವಿ ಅದು?
May be 3 years back.
ಒಂದು 21 ಇರ್ಬೋದು.
ಈಗ 5ನೇ ತಿಂಗಳು ಮುಂದೆ ನೆಕ್ಸ್ಟ್ ಮಂತ್ ಬಂತು ಅಂದರೆ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ.
ಹಾಂ,
3 ಇಯರ್ಸ್ ಬ್ಯಾಕಲ್ಲಿ ಅಂದರೆ 2021.
ಏನಾಗಿತ್ತು ಸರ್ ತಂದೆಯವರಿಗೆ?
ಸರ್, ಅವರಿಗೆ ಸ್ವಲ್ಪ ಕೊಲೆಸ್ಟ್ರಾಲ್ ಇತ್ತು ಸರ್.
ಹಾಂ, ಓಕೆ.
ಕೊಲೆಸ್ಟ್ರಾಲ್ ಇತ್ತು.
ಹ್ಞೂ
ಹಂಗಾಗಿ ಅವರು ಡಾಕ್ಟ್ರಿಗೂ ಹೇಳಿದರು.
ಹ್ಞೂ ಹ್ಞೂ
ಹೇಳಾದ್ಮೇಲೆ ಈ ಕೋವಿಡ್ ಟೈಮಲ್ಲಿ ಏನಾಯಿತು ಅಂದರೆ ಸ್ವಲ್ಪ ಕೆಮ್ಮು ನೆಗಡಿ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಹೋಗಿ ಅಡ್ಮಿಟ್ ಮಾಡಿದ್ದೆ. ಆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಾದ್ಮೇಲೆ ಏನಂದರು, ಇಲ್ಲೇ ಹೆಗ್ಗೇರಲ್ಲಿ ಸಿದ್ಧಾರ್ಥ ಮೆಡಿಕಲಲ್ಲೇ ಅಡ್ಮಿಟ್ ಮಾಡಿದ್ರು.
ಎಲ್ಲಿ? ತುಮಕೂರು ಹಾಸ್ಪಿಟ್ಲಲ್ಲ? ಓಕೆ, ಹಾಂ, ಸರಿ.
ಅವರು ಹೇಳಿದರು ಏನೂ ಆಗಿಲ್ಲ, ಕೋವಿಡ್ ಏನು ಬಂದಿಲ್ಲ ಅಂತ. ಇವರು ಸಖತ್ ಹೆದ್ರ್ಕೊಂಬಿಟ್ರು, ಎತ್ತರಾಗ್ಬಿಡ್ತು.
ಹ್ಞೂ
ಮತ್ತೆ ಇನ್ನೊಂದೇನಂದ್ರೆ ನಮ್ಮ ಮನೆಯವರು ಯಾರು ನಮ್ಮ ಹತ್ರ ಬರ್ದಂಗೆ ಆಯ್ತಾರಲ್ಲ, ಕೋವಿಡ್ ಬಂದ್ಬಿಟ್ಟೈತೆ ನನಗೂ, ಅದು ಕೋವಿಡ್ ಆ ವಾರ್ಡ್ ಪಕ್ಕನೇ ಹಾಕಿದ್ರಿಂದ ಹಂಗಾಗಿ ನನಗೂ ಕೋವಿಡ್ ಬಂದೈತೆ, ಅದಕ್ಕೆ ಇಲ್ಲಿಗೆ ಹಾಕಿವ್ರೆ ಅಂತ ಹೇಳ್ಬಿಟ್ಟು ಸಖತ್ ಹೆದ್ರ್ಕೊಂಡ್ರು.
ಹಾಂ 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 ಹಾಂ, ರೈಟ್, ಹಾಂ ಹಾಂ. ಹ್ಞೂ
ಅದಾದಮೇಲೆ ಸ್ವಲ್ಪ ಆಕ್ಸಿಜನ್ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೊಳಗು ಆಕ್ಸಿಜನ್ ಎಲ್ಲ ಹಾಕ್ಸಿದ್ವು.
ಹ್ಞೂ ಹ್ಞೂ
ಆದರೂ ಸಹ ಏನು ಮಾಡೋಕ್ಕಾಗಲಿಲ್ಲ. ಬಟ್ 7 ಗಂಟೆ 7:30ಗೆ ಡೆತ್ ಆಗ್ಬಿಟ್ಟು.
ಆಕ್ಸಿಜನ್ ಹಾಕಿದ್ರು ಅವರು ರಿಯಾಕ್ಟ್ ಮಾಡಲಿಲ್ವಾ?
ರಿಯಾಕ್ಟ್ ಮಾಡಲಿಲ್ಲ.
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 ಅವರು.